ಏನು ಕೊಟ್ಕೋ ಹೋಗಿ ಲೋಕಾಯುಕ್ತ ಕೊಟ್ಕೋ ಹೋಗಿ ಅಂತಾರೆ ಆ ನೋಡಿ ಲಂಚ ತಗೊಂಡಿರೋದು ಕಣ್ಮೇನೆ ಇದೆ ಐವತ್ತು ಸಾವಿರ ಲಂಚ ಸಾವಿರ ಲಂಚ ತಗೊಂಡಿದ್ದೀನಿ ಯಾವ್ದು ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು ಅರ್ಜಿ ಕೊಡ್ಬೇಕಂತೆ ಅರ್ಜಿ ಕೊಟ್ಟ ನ್ಯಾಯ್ ಕೊಡ್ತಾರೆ ನೋಡಿ ವಿಕ್ಟಿಮೇ ಇಲ್ಲೇ ಇದಾರೆ ಪಾಪ ಗೊತ್ತಾ ಸರ್ ನಿಮ್ಗೆ చెక్ కేస్ లో 2000 টাকা জমা দিয়ে দিলেন చాలు మీరే ఎంట్రీ 3 వేయరా ఎంట్రీ 3 సంజేదా ఫోర్మ్ పరితి దివో 3 500 맞춰 వడి ఎక్కల యావొనే యాన అంటా కదా యాక్సన్ 맞춰 వడి నోడి రికార్డ్స్ లో ఫోన్ పే ముఖం 맞춰 వడి దిరా ఫోన్ పే తోస్బెట అవ్డో రికార్డ్ ఉంటే నా 500 맞춰 వడి

ಇವರು ದೊಡ್ಡ ಇದ್ದಾಗ ಯಾರೋ ವ್ಯಕ್ತಿ ನೋಡಿ ಈ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೊಂದು ದುಡ್ಡು ಬೀಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಲಂಚಾಯ್ಕೊಂಡು ರೆಕಾರ್ಡ್ಸ್ ಅರವತ್ತು ಸಾವಿರ ರೂಪಾಯಿ ರೂಪಾಯಿ ಒಂದ್ಸಲ ಕಚೇರಿ

ಅದಕ್ಕೆ ಸರ್ ನೀವು ಪಾಪ ಇವು ಅವ್ನ ಏನು ಕೇಸು ಸಾಲು ಮಾಡಿ ಕೊಟ್ಟಿಲ್ಲ ನ್ಯಾಯವೂ ಇವಾಗ ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯಗೊಳಿಸ್ತಾ ಅಂತ ಕೇಳಿದ್ರು ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ಅವ್ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದಿದ್ದೀವಿ ಸರ್ ದಯವಿಟ್ಟು ಇದಕ್ಕೆ ವಾಪಸ್ಸು ಹಾಕಿಸಿ ಸರ್ ನಾವು ಅದು ಬಿಟ್ಟರೆ ನಮ್ಗೆ ಏನು ಅಲ್ಲ ಸರ್ ಕಣ್ಣು ಇದೆಯಲ್ಲ ಇದೆ ಅಲ್ಲ ಲಕ್ಷ ಕೊಡಿ ಇನ್ನು ಕಣ್ಣು ಮುಂದೆ ನೋಡುತ್ತಲ್ಲ ಯಾಕೆ ಆಗೋಕ್ಕಾಗಲ್ಲ ಹೋಗಿ ಹೋಗ್ತೀನಿ ಆಯ್ತು ಬಿಡಿ ಹೋಗ್ತೀನಿ ಬಿಡಿ ಓಕೆ

ಹ ನೋಡಿ ಇಂತ ಬಂದೂಗ್ರೆ ನಮಸ್ಕಾರ ಇಲ್ಲಿನ ಏನ ಸರ್ಕಲ್ ಇನ್ಸ್ಪೆಕ್ಟರ್ ಏನಾಗಿಲ್ಲ ಎಂತ ಇದೆ ಅಂದ್ರೆ ಕರ್ನಾಟಕ ಪೊಲೀಸ್ ಅವ್ರಿಗೆ ಎಷ್ಟು ಬೆಲೆ ಇದೆ ಆದ್ರೆ ಇವರು ಅಲ್ಲ ನೋಡಿ ಒಬ್ಬರಿಗೂ ರೆಸ್ಪೆಕ್ಟ್ ಇಲ್ಲ ಏನಿಲ್ಲ ಆ ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ದುಡ್ಡಿಸ್ಕೊಳ್ತಾ ಇದ್ದಾರೆ ಅಂದ್ರೆ ಇವಾಗ ಕೂಡ ನಾಚಿಕೆ ಸಂಗತಿನೇ ಇದ್ರಲ್ಲ ಹಾ ಏನ್ ಕೊಟ್ಕೋ ಲೋಕಾಯಿತು ಕೊಟ್ಕೋ ಹೋಗಿ ಅಂತಾರೆ ನೋಡಿ ಲಂಚ ಕಣ್ಣು ಮುಂದೆನೇ ಇದೆ ಐವತ್ ಸಾವಿರ ಲಂಚ ತಗೊಂಡಿದ್ರು ಏ ಸೈ ಐವತ್ ಸಾವಿರ ಲಂಚ ತಗೊಂಡಿದ್ರೆ ನಿಂಗೆ ಯಾವ್ದು ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು ಅರ್ಜಿ ಕೊಡ್ಬೇಕಂತೆ ಅಂತ ಅರ್ಜಿ ಕೊಟ್ಟ ನ್ಯಾಯ್ ಕೊಡ್ತಾರಂತೆ ನೋಡಿ ವಿಕಿಮೇ ಇಲ್ಲೇ ಇದ್ದಾರೆ ಪಾಪ ನ್ಯಾಯ ನಾನು ನೀನ್ ಅರ್ಜಿ ಕೊಡು ಅದ್ ಕೊಡು ಇಲ್ಲ ಲೋಕಾಯುತ್ಕೋ ಅಂತ ಇವರೇ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ ಲೋಕಾಯುಕ್ತ ಹೋಗಕ್ಕೆ ಅದಕ್ಕೆ ಇವರು ಬಂಡವಾಳ ಬಯಲು ಮಾಡ್ಬೇಕಂತಾನೆ ನಾವು ಬಂದಿರೋದು ಇವ್ರು ಬಂಡವಾಳ ಏನು ಇವ್ರು ದೊಡ್ಡ ಇರ್ತಾರೆ ಒಸು ಸಿಎಟಿಂಗ್ ಕೇಳಿಸ್ಕೊಂಡು ದೊಡ್ಡಾಪುರದಲ್ಲಿ ವೆಂಕಟೇಶ್ ಡಿ ಕಸಬಾ ಟೇಷನಲ್ಲಿ ವೆಂಕಟೇಶ್ ಡಿ ಅನ್ನೋ ಎ ಎಸ್ ಇವ್ರು ಇವ್ರೇನ್ ಮಾಡ್ತಾರೆ ಅಂದರೆ ಸುಮಾರು ಏನೋ ಏನೋ ಒಂದು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಐವತ್ತು ಸಾವಿರ ರೂಪಾಯಿ ಇಸ್ಕೊಳ್ತಾರೆ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ನಿಂಗೆ ಕೆಲಸ ಮಾಡ್ಕೊಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ಸುಮಾರು ಅಲಿಸ್ಬಿಡ್ತಾರೆ ಈ ವ್ಯಕ್ತಿನ ನೀನು ಕೆಲಸ ಮಾಡ್ಕೊಡ್ತೀನಿ ಏನು ಚೀಟಿ ಚೀಟಿ ವ್ಯವಹಾರದಲ್ಲಿ ಇವ್ರು ಕೆಲಸ ಮಾಡ್ಕೊತೀನಿ ಹೇಳಿ ಅಲಿಸ್ಬಿಡ್ತಾರೆ ಐವತ್ತು ಸಾವಿರ ರೂಪಾಯಿ ಲಂಚ ತಗೊಂಡಿರ್ತಾರೆ ಸುಮಾರು ಅವರು ಅವ್ರಿಗೆ ವಿಡಿಯೋಗಳು ಕೇಳಬೇಕು ಆಡಿಯೋ ರೆಕಾರ್ಡ್ಗಳು ಕೇಳಬೇಕು ಚೂ ಬಿಸ್ತಾ ಮಾತಾಡ್ತಾ ಇರ್ತಾರೆ ಕೆಟ್ಟ ಮಾತುಗಳು ಆ ಕೆಟ್ಟ ಮಾತುಗಳು ಕೇಳಕ್ಕೆ ಈ ಇವರು ಪೊಲೀಸರು ಹಂಚ್ಬಿಡ್ತದೆ ನಿಜವಾಗಿ ಪೊಲೀಸರು ನಮ್ಗೆ ವ್ಯವಸ್ಥೆ ಬಗ್ಗೆ ನಮ್ಗೇನು ಅನುಮಾನ ಇಲ್ಲ ಕೆಲವೊಂದು ಪೊಲೀಸರು ಇದ್ದಾರೆ ಒಳ್ಳೆ ಕೆಲಸನೂ ಮಾಡ್ತಾ ಇದ್ದಾರೆ ಆದರೆ ಇಂಥ ವ್ಯಕ್ತಿಗಳನ್ನ ನಾವು ಹೆಂಗೆ ಸಂಭಾಳಿಸ್ಬೇಕು ಏನು ಮಾಡಬೇಕು ಅದನ್ನೇ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳು ಏನು ಮಾಡಬೇಕು ಏನೋ ಮಾಡಬೇಡ್ರಿ ವಿಡಿಯೋ ಮಾಡಬಹುದು ಏನ ನಾವೇನು ಅವ್ರ ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ ನಾವೇನು ಪ್ರೈವೇಸಿಗೆ ಏನಾದ್ರೂ ಅಡಿಪಡಿಸಲ್ಲ ಕೆಲಸಕ್ಕೋಸ್ಕರ ನಾವು ಹೋಗಿರೋದು ಲಂಚೆ ಮಾಡ್ತಾ ಇದಾರೆ ಸಾರ್ವಜನಿಕರು ದಯವಿಟ್ಟು ಏನಾದ್ರೆ ಹೇಳೋದು ಇಷ್ಟೇ ಯಾರ್ಯಾರೋ ಡಿಐಜಿ ಎಸ್ಪಿ ಅವರೆಲ್ಲ ದಯವಿಟ್ಟು ಇದೀರಾ ಇಂತ ನಾಲಾಯಕ ಅಧಿಕಾರಿಗಳ ಕೆಲ್ಸಗಳಿಂದ ಈಗ ಅಮಾತ್ ಮಾಡಿ ಇರ ಮರ್ಯಾದೆನೂ ಕೂಡ ಭಾರತದಲ್ಲಿ ಸಖತ್ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ ಎರಡನೇ ಸ್ಥಾನ ಕರ್ನಾಟಕ ಇರೋದು ಅದು ಗೊತ್ತಿಲ್ಲ ಅನ್ಸುತ್ತೆ ಇವ್ರಿಗೆಲ್ಲ ಆದ್ರೆ ಈ ಇವಂತ ಇಂತ ಏನು ನಾಲಯಕ್ಕು ಏನನ್ಬೇಕು ಇವ್ರನ್ನ ಗೊತ್ತಿಲ್ಲ ಭ್ರಷ್ಟ ಕಳ್ಳ ಅಧಿಕಾರಿಗಳನ್ನ ಇಂದ ಕರ್ನಾಟಕ ಪೊಲೀಸ್ವರೆಗೂ ಮಾನ ಮರದಿ ಹೋಗ್ತಾ ಇದೆ ಇದು ಏನು ಅಬ್ಬಾ ನೋಡ್ಬೇಕು ಇವರು ಏನ್ ಮಾತಾಡೋದ್ ನೋಡ್ಬೇಕು ಆ ಶೈಲಿ ನೋಡ್ಬೇಕು ಯಾರೋ ಗುಂಡಾಗಳು ಬಂದವ್ರೆ ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕರುಗಳನ್ನ ಒಬ್ಬ ಒಬ್ಬ ಅಡ್ವೊಕೇಟ್ ಯಾವ ತರ ಮಾತಾಡ್ಸ್ಬೇಕು ಅನ್ನೋದು ಒಂದು ಏನೋ ನೈತಿಕತೆ ಇಲ್ಲ ಒಂದು ಇದಿಲ್ಲ ಹಂಗ್ ಮಾತಾಡ್ಸ್ತಾರೆ ಲೋಕಾಯುಕ್ತಗೆ ಕಂಪ್ಲೇಂಟ್ ಮಾಡೋಣ ಅವ್ರು ಬಂದು ಏನ್ ಕ್ರಮ ತಗೊಳ್ತಾರೆ ತಗೊಳ್ಳಿ ನಾವು ಇವರು ವಿಕಿಮ್ ಇದಾರೆ ನಮ್ಮ ರೆಕಾರ್ಡ್ಸ್ ಇದೆ ಅವರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ರಿ ಎಲ್ರಿಗೂ ಒಳ್ಳೆದಾಗ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ